ಬಾಕಿ ಉಳಿದಿದೆ. ಎಲ್ಲ ಕಡೆ ಓಡಾಡ್ತಾ ಇದ್ದೀರಿ, ನಿಮ್ಮ ಪ್ರತಿಷ್ಠೆ ರೀತಿ ಒಳಗೆ ತಗೊಂಡು ಪ್ರಚಾರ ಮಾಡ್ತಾ ಇದ್ದೀರಿ, ಯಾವ ರೀತಿ ಹೋಗ್ತಿತ್ತು?
ಪ್ರತಿಷ್ಠೆಗಿಂತನೂ ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಈ ಚುನಾವಣೆ ಮಾಡ್ತಾ ಇದ್ವಿ. ಯಾಕಂದ್ರೆ ಬರೀ ನಮ್ಮ ಚುನಾವಣೆ ಮಾಡೋದು ಅಷ್ಟೇ ಅಲ್ಲ, ಬೇರೆಯವ್ರ ಚುನಾವಣೆ ಕೂಡ ನಾವು ಅಷ್ಟೇ ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೊಳ್ಬೇಕು. ಹಿಂದೆ ಕೂಡ ನಾವು ಒಂದ್ ಎರಡು ಸಲ ಹೇಳಿದ್ದೆ, ನಮ್ಮ ಚುನಾವಣೆ ಯಾವ ರೀತಿ ಮಾಡ್ತೀವಿ, ಬೇರೆಯವ್ರ ಚುನಾವಣೆ ಕೂಡ ನಾವು ಮಾಡಿದಾಗ ಅದಕ್ಕೆ ಜನ ನಮಗೆ ನಮ್ಮ ಪರ ಯಾವಾಗ ನಿಲ್ತಾರ ಅನ್ನೋ ಕಾರಣಕ್ಕಾಗಿ ಇದು ಮಾಡ್ತಾ ಇದ್ವಿ.
ಸೊ ಏನಿಲ್ಲ, ಇಷ್ಟು ಇದು ಆಗೈತೆ ಅಂತಂದ್ರೆ ಲಾಂಗು ಮಚ್ಚು ಹಿಡಿದು ಅವ್ರನ್ನ ಕೂಡ ಹಾಕುವಂಥದ್ದು, ಅವ್ರನ್ನ ಕಾಯುವಂಥದ್ದು ಅದೆಲ್ಲ ನಡೀತಾ ಇದೆ, ಹೈಜಾಕ್ ಮಾಡುವಂಥದ್ದು.
ಅದೆಲ್ಲ ನಡೀತಾ ಇದೆ. ಏನ್ ಮಾಡ್ಲಿಕ್ಕಾಗಲ್ಲ, ಜನ ಅದಕ್ಕೆ ತೀರ್ಮಾನ ಮಾಡ್ಬೇಕು. ಅದು ನಾವೇ ಅದ್ರ ಬಗ್ಗೆ ಹೇಳಲಿಕ್ಕಾಗೋಲ್ಲ, ಜನ ತೀರ್ಮಾನ ಮಾಡಬೇಕು. ಅದಕ್ಕೆ ನಾವು ಹೇಳ್ತಾ ಇದೀವಿ, ಹೊಸ ರಾಜಕೀಯ ಧ್ರುವೀಕರಣ ಆಗಬೇಕು, ಹೊಸ ಜನ ಬರ್ಬೇಕಂತ ಕೂಡ ನಾವು ಅಪೀಲ್ ಮಾಡ್ತಾ ಇದೀವಿ. ಅಂದ್ರೆ ರಾಜಕೀಯದಲ್ಲಿ ಹೊಸದ್ ಬರಬೇಕು, ಹಳೇದೇ ಇರಬಾರ್ದು, ಹೊಸದ್ ಹೊಸದ್ ಬರಬೇಕು. ಅದಕ್ಕೆ ನಮ್ಮ ಅಪ್ಪನಗೌಡ ಪ್ಯಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾವು ಎಲ್ಲ ಕಡೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಸರ್, ಈಗ
ಅದೇ ಸರ್, ಡೆವಲಪ್ಮೆಂಟ್ ಮಾಡಿದ್ರೆ ಯಾರಿಗೆ ಯಾಕೆ ಈ ರೀತಿ ಭಯ?
ಅದನ್ನ ಅವ್ರಿಗೆ ಕೇಳ್ಬೇಕಲ್ಲ, ನಾವು ಅದ್ರ ಬಗ್ಗೆ ಹೇಳಕ್ಕಾಗಲ್ಲ. ಈಗ ಅವ್ರು ಅದಕ್ಕೆ ನಿಮ್ಮ ಪ್ರಶ್ನೆ ಉತ್ತರ ಕೊಡಬೇಕು. ನಾವು ಡೆವಲಪ್ಮೆಂಟ್ ಮೇಲೆ ಕೇಳ್ತಾ ಇದೀವಿ, ಹೊಸ ಅವಕಾಶ ಕೊಡಿ ಹೊಸಬರಿಗೆ. ಯಾಕಂದ್ರೆ ಈಗ ನಾವು 3 ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದೀವಿ ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ. ಸೊ ಹಿಂದೆ ಅವರು 25 ವರ್ಷದಿಂದ ಅಲ್ಲಿ ಆಳಿದ್ದಾರೆ. ಸೊ ಆ 25ಕ್ಕೂ ಈ 3 ತಿಂಗಳಿಗೆ ಜನ ಕಂಪೇರಿಟಿವ್ ಮಾಡ್ತಿದ್ದಾರೆ. ಈ 3 ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದರೆ ನಮಗೆ TC ಬೇಕಾದರೆ ಯಾರ ಮನೆಗೆ ಹೋಗೋದು ಅವಶ್ಯಕತೆ ಇಲ್ಲ, ಫೋನ್ ಮುಖಾಂತರ ಬರ್ತಾ ಇದೆ ಅಂತ. ಸೊ ಅದು ಮುಂದುವರಿಬೇಕಾದ್ರೆ ನಮ್ಗೆ ಅವಕಾಶ ಕೊಡಿ ಅಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಈಗ ಈ ಚುನಾವಣೆಯಲ್ಲಿ ಗೋಕಾಕ್ ಸಂಸ್ಕೃತಿಯನ್ನ ಕೆಲ್ಕುವಂಥದ್ದು, ಅಲ್ಲಿನ ಜನರನ್ನ ಯಾವ ರೀತಿ ಇದೆ ಅಂತ ಹೇಳೋದು, ಇದು ಯಾವ ಯಾಕಂತಂದ್ರೆ ನಿಮ್ಮ ಮಠದ ನಡುವೆ ಇದು ನಡೀತಾ ಇದೆ, ಚುನಾವಣೆ ನಡೀತಾ ಇದೆ.
ಈ ಎಲ್ಲ ಚುನಾವಣೆ ಬಂದಾಗ ಏನು ಹೊಸದಲ್ಲ ರೀ ಇದು. ಚುನಾವಣೆ ಬಂದಾಗ ಗೋಕಾಕು ಅದು ಇದು ಹೇಳೋದು ಹಿಂದಕ್ಲೇ ಏನು ಚುನಾವಣೆ ಬಂದಾಗ ಇದು ಒಂದು ಪರಿಪಾಠ, ಇದು ಇದೊಂಥರ ಪಾಠ ಐದಾರ ಇದು. ಅದನ್ನ ಜನರನ್ನ ಏನದು, ಯಾಕೆ ಜನ ನೋಡುದು ಕೆಲಸ ಯಾರು ಮಾಡ್ತಾರ, ನಮ್ಗೆ ಯಾರು ಅವೈಲೇಬಲ್ ಇದಾರೆ, ಏನ್ ಮಾಡಿದಾರ ಅಷ್ಟೇ ನೋಡ್ತಾರ. ಈಗ ನಾವು ಭಾಷಣ ಮಾಡಿದ್ರೆ, ಆರೋಪ ಮಾಡಿದ್ರೆ ಅದ್ರ ಮೇಲೆ ಯಾರು ಓಟ್ ಹಾಕಲ್ಲ.
ಈಗ ಈ ಚುನಾವಣೆಯಲ್ಲಿ ವಿಶೇಷವಾಗಿ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿಗಳು ಆಗ್ತಾ ಇದ್ದಾವೆ.
ಅದನ್ನ
ರಾಜಕೀಯವಾಗಿ ಟೀಕೆ ಟಿಪ್ಪಣಿಗಳು ಆಗ್ತವೆ, ಆ ಮಾತು ಬೇರೆ. ಆದ್ರೆ ಈ ಚುನಾವಣೆಯಲ್ಲಿ ವೈಯಕ್ತಿಕವಾದಂತಹ ಟೀಕೆ ಟಿಪ್ಪಣಿಗಳು ಆಗ್ತಾ ಇದ್ದಾವೆ.
ಆಗ್ಬಾರ್ದು ಅದು. ನಾವು ಮಾತ್ರ ಎಲ್ಲಿಯೂ ಮಾಡಿಲ್ಲ. ನಮ್ಮ ಕಡೆಯಿಂದ ವೈಯಕ್ತಿಕವಾಗಿ ಟೀಕೆ ರಾಜಕೀಯ ಆರೋಪ ಮಾಡಿದ್ವಿ ಹೊರತಾಗಿ ನಾವು ಮಾಡಿಲ್ಲ. ಅದು ಅವ್ರಿಗೆ ಬಿಟ್ಟಂತ ವಿಚಾರ, ಅವ್ರ ವೈಯಕ್ತಿಕವಾಗಿ.
ಅಂದ್ರೆ ಈ ಚುನಾವಣೆಯನ್ನ ತಾವು ಯಾವುದೇ ಕಾರಣಕ್ಕೂ ಈ ಇದ್ರ ವಿಚಾರಕ್ಕೆ ತಗೊಂಡು ಹೋಗಂಗಿಲ್ಲ.
ಇಲ್ಲ, ಅವ್ರ ವ್ಯಕ್ತಿಗತ ಆಗ್ಲಿ ಅವ್ರದ ಬೇರೆ ರೀತಿಯಿಂದ ಅದನ್ನು ಜನರು ಕೂಡ ಸ್ವೀಕಾರ ಮಾಡೋದಿಲ್ಲ ಅದು.
ಜನರ ರೆಸ್ಪಾನ್ಸ್ ಹೆಂಗಿದೆ ಸರ್ ಎಲ್ಲ?
ಜನರು ನೋಡುದು ನಮ್ಮ ಸರ್ವಿಸ್ ಏನು, ನೀವೇನ್ ಮಾಡ್ತೀರಿ, ಹಿಂದೆ ಏನ್ ಮಾಡಿದ್ರಿ, ಅದನ್ನು ಮುಂದೆ ಏನ್ ಮಾಡ್ಬೋದು, ಅಷ್ಟ್ರ ಮ್ಯಾಗ ಓಟ್ ಹಾಕ್ತಾರೆ ಹೊರತಾಗಿ ನಮ್ಮ ಬಹಳ ದೊಡ್ಡ ಭಾಷಣಕ್ಕೆ ಯಾರು ಓಟ್ ಹಾಕೋಲ್ಲ.
ಹೌದು, ಯಾಕಂದ್ರೆ ಜಾತಿ ಇಟ್ಕೊಂಡು ಮಾತಾಡ್ತಿದ್ದಾರೆ ಜಾರಕಿಹೊಳಿ ಫ್ಯಾಮಿಲಿ ಲಿಂಗಾಯತರನ್ನು ತುಳಿದ್ರು, ಜೈನರು ತುಳಿದ್ರು, ಕುರುಬರನ್ನು ತುಳಿದ್ರು ಅಂತ.
ಅದೇ ಹೇಳ್ತಿಲ್ಲ, ಈಗ ಈ ಎಲ್ಲ ಸಂಸ್ಥೆ ಕಟ್ಟಿದವರು ಲಿಂಗಾಯತರು. ಲಿಂಗಾಯತರನ್ನ ಈಗೆಲ್ಲ ಇವ್ರು ಯಾರು ಹಾಳು ಮಾಡಿದವ್ರು ಯಾರು? ಅದೇ ಸಮುದಾಯಕ್ಕೆ ಸೇರಿದವ್ರು. ನಾವು ಕೂಡ ಹೇಳ್ತಾ ಇದೀವಿ, ಕಟ್ಟಿದವರು ಪಾಪ ಕಷ್ಟಪಟ್ಟು ಕಟ್ಟಿದಾರೆ ಲಿಂಗಾಯತರು. ಅದನ್ನ ಇವರು ಈ ರೀತಿ ಈಗಾಗಲೇ 600 ಕೋಟಿ ರೂಪಾಯಿ ನಷ್ಟ ಮಾಡಿದ್ದಾರೆ ಹೀರಾ ಶುಗರು. ಸೊ ಅದನ್ನು ಕೂಡ ನಾವು ಜನರಿಗೆ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ತಮ್ಮ ಪೆನಲ್ ಏನಾದ್ರು ಗೆತ್ತು ಅಂತಂದ್ರೆ ಏನ DCC bank ಸೂತ್ರ ಇಲ್ಲಿ ಅನ್ವಯ ಆಗತ್ತಾ? ಈ ಲಿಂಗಾಯತರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡುವಂಥದ್ದು, ಅವ್ರನ್ನೇ ಇದು ಮಾಡುವಂಥದ್ದು, ಆ ರೀತಿ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ?
ಇಲ್ಲ, ನೋಡೋಣ, ಅದು ಇನ್ನೂ ಚುನಾವಣೆ ಆಗಬೇಕು. ಬಹಳಷ್ಟು ಜನ ಲೀಡರ್ಸ್ ಅದಾರ ಇದಕ್ಕೆ. ಅಣ್ಣ ಸಾಹೇಬ್ ಜೊಲ್ಲೆ ಅದಾರ, ಬಾಲಚಂದ್ರ ಅವರು ಇದ್ದಾರೆ, ಮೆಟ್ಟಿಗಾರು, ಅಪ್ಪ ಸಾಹೇಬ್ ಶಿರ್ಕೋಳಿ, ಇನ್ನೂ ಭಾಳ ಜನ ಅದಕ್ಕೆ ಲೀಡರ್ ಅದಾರ. ಅವ್ರನ್ನೆಲ್ಲ ಕೇಳಿ ಮಾಡ್ತೀವಿ. ಈಗೇನದ ಅಷ್ಟು ಅರ್ಜೆಂಟ್ ಇಲ್ಲ.
ಸರ್, ಈಗ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬ ನಡುವೆ ಒಳ್ಳೆ ಸಂಬಂಧ ಇತ್ತು. ಒಳ್ಳೆ ಯಾವ ವಿಚಾರಕ್ಕಾಗಿ ವೈಮನಸ್ಸು?
ನೋಡಿ, ಅದು ಬಂದದ್ದು ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಅವರೇ 6 ಜನ ಹೊರಗೆ ಬಂದರು. ಯಾರು ಕತ್ತಿ ಕಡೆ ಇರುವಂಥ ಬೆಂಬಲಿಗರು, ಡೈರೆಕ್ಟ್ರು. ಅವ್ರು ಹೋಗಿ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರಿಗೆ ಅಪ್ರೋಚ್ ಆದರು. ಖರೆ ಅವ್ರಿಗೆ 6 ಜನ ಇತ್ತು, 4 ಕಡೆ ನಮ್ಮವ್ರು ಇದ್ರು, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರು. ಸೊ ಅವ್ರಿಗೆ ನಿಮ್ಮ ಬೆಂಬಲ ಬೇಕು, ನಾವು ಈ ರೀತಿ ಹೊಸ ಆಡಳಿತ ಮಾಡ್ತೀವಿ ಅಂತ ನಮ್ಮ ಮೆಂಬರಲ್ಲಿ ಹೊಂದಾಣಿಕೆ ಆಯಿತು. ಸೊ ನಮಗೂ ಅನಿವಾರ್ಯವಾಗಿ ಅವ್ರನ್ನ ಬೆಂಬಲಿಸಬೇಕಾಯಿತು ಡೆವಲಪ್ಮೆಂಟ್ ದೃಷ್ಟಿಯಿಂದ. ಸೊ ಹೀಗಾಗಿ ಜೊಲ್ಲೆ ಅವರು ನಾವು ಕೊಡುವಂಥ ಸಂದರ್ಭ ಅನಿವಾರ್ಯ ಆಯಿತು. ಸೊ ಈಗ ಹೇಳಿದಂಗೆ ನಾ ಇವ್ರ ರಕ್ಷಣೆ ಮಾಡಲಿಕ್ಕೆ ಚುನಾವಣೆ ಅನಿವಾರ್ಯ, ಯಾಕಂದ್ರೆ ನಾವು ಅರ್ಧಕ್ಕೆ ಬಿಡ್ಲಿಕ್ಕೆ ಆಗೋಲ್ಲ ಅವ್ರನ್ನ. ಸೊ ಅವ್ರಿಗೋಸ್ಕರ ಈ ಚುನಾವಣೆ ಮಾಡ್ತಾ ಇದ್ವಿ.
ಸರ್, ಈಗ ನೀವು ಹೇಳ್ತಾ ಇರುವಂತದ್ದು ನಿಮ್ಮ ಏನ್ ಕೆಲವೊಂದು ಜನ ಬಂದಿದ್ದಾರೆ, ಅವ್ರ ರಕ್ಷಣೆಗಾಗಿ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ಹೊರಗಿನವ್ರು ಬಂದು ನಮಗ್ ಕಿತ್ಕೊಳ್ತಾ ಇದ್ದಾರೆ, ನಮ್ಮನ್ನ ಇದು ನಮ್ಮ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ, ನಮ್ಮನ್ನ ಇದು ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕದಲ್ಲಿ ಅವ್ರು ಪ್ರಚಾರ
ಹೊರಗಿನವರು ನಾವು ಅವ್ರು ಹೇಳ್ತಾರೆ, ನಾವು ಕೊಡೋದು ಇಲ್ಲಾರು ಕೊಡ್ತಾ ಇದೀವಿ. ಈಗ ಸ್ಪರ್ಧೆ ಮಾಡೋರು ಎಲ್ಲಾರು 15 ಜನ ಹುಕ್ಕೇರಿ ತಾಲೂಕಿನವರೇ ಇದ್ದಾರೆ. ನಿಪ್ಪಾಣಿ, ಗೋಕಾಕು, ಬೆಳಗಾವಿನಿಂದ ಯಾರು ಬಂದಿಲ್ಲ. ನಾವು ಅದನ್ನ ಹೇಳ್ತೇವೆ, ನಾಳೆ ಅಧ್ಯಕ್ಷ ಆಗೋರು ಎಲ್ಲಾರು ಇಲ್ಲಿಯವರು ಆಗೋರು. ಸೊ ಅದನ್ನು ತಮ್ಮ ರಕ್ಷಣೆಗೆ ಇದನ್ನು ಡಿಫೆನ್ಸಿವ್ ಆಗಿ ತೊಗೊಳ್ತಿದ್ದಾರೆ. ಅವ್ರು ಹೊರಗಿಂದ ಬರ್ತಾರೆ, ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಜನ ಅದನ್ನ ಕೇಳೋದಿಲ್ಲ ಅಂತ.
ಸರ್, ಈಗ ಇದು ಸೊಸೈಟಿ ಇರೋದು ಇಡೀ ದೇಶದಲ್ಲೇ ಇದು ಒಂದೇ ಇರುತ್ತೆ.
ಒಂದೇ ಒಂದೇ.
ಈಗ ನೀವು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಬಹಳಷ್ಟು ನಿಮ್ಗೆ ಅನುಭವ ಇದೆ. ಈಗ ಈ ನಿಮ್ಗೆ ನೀವು ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀರಾ ಮೊದಲೇದಾಗಿ, ಮೊದಲೇ ಆದ್ಯತೆ?
ಅಲ್ಲ, ಈಗಾಗಲೇ 3 ತಿಂಗಳಲ್ಲಿ ನಾವೇನ್ ಮಾಡ್ತಂತ ಜನಕ್ಕೆ ತೋರಿಸ್ಬಿಟ್ಟಿವಿ. ಮೊದಲು ಅವ್ರು TC ಕೊಡ್ಬೇಕಾದ್ರೆ 1 ತಿಂಗಳು, 3 ತಿಂಗಳು, 4 ತಿಂಗಳು, ವರ್ಷ ಗಂಟ್ಲೆ ಕಾಯಿಸಿದ್ದು ಉದಾಹರಣೆಗಳದಾವ. ಈಗ ನಾವು 24 ತಾಸುಗಳಲ್ಲಿ TCಯನ್ನು ಬದಲಾವಣೆ ಮಾಡಿ ಕೊಡ್ತಾ ಇದ್ದೀವಿ.
ಸುಮಾರು 2-3 ಸಾವಿರ ಜನಕ್ಕೆ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ, ನಿರಂತರ ಜ್ಯೋತಿಯನ್ನ ಕೊಟ್ಟಿದ್ದೀವಿ. ಸೊ ಹಂತ ಹಂತವಾಗಿ ಎಲ್ಲರಿಗೂ ನಿರಂತರ ಜ್ಯೋತಿಯನ್ನ ಕೊಡ್ತೀವಿ.
ಸರ್, ಈಗ ಲಿಂಗಾಯತ ಸಮುದಾಯವನ್ನ ಎತ್ತಿ ಕಟ್ಟುವಂತ ಕೆಲಸ ಈ ಚುನಾವಣೆಯಲ್ಲಿ ನಡೀತಾ ಇದೆ. ನಮ್ಮನ್ನು ತುಳಿತಾ ಇದ್ದಾರೆ, ಎಲ್ಲ ಕಡೆ ನಮ್ಮ ಜಗಳ ಹಚ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಈ ಮೂಲಕ ತಾವು ಈ ಹುಕ್ಕೇರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಲಿಂಗಾಯತ ಸಮುದಾಯಕ್ಕೆ ಏನ್ ಅಪೀಲ್ ಮಾಡ್ತೀರಾ ಸರ್, ಏನ್ ಹೇಳ ಬಯಸ್ತೀರಾ ಅಂತ?
ಇಲ್ಲ, ಅಪೀಲ್ ಮಾಡೋಂಥದ್ದು ಏನಿಲ್ಲವೇ ಇಲ್ಲ. ರಾಜಕೀಯ ಅಂದ್ರೆ ಹಂಗೆ ಇರ್ತದೆ, ಅದೇನ ಹೊಂದಾಣಿಕೆ ಅಂತ ಪ್ರಶ್ನೆ ಇಲ್ಲ. ಯಾರು ಇದರಲ್ಲಿ ಜಾತಿ ಧರ್ಮ ಬರೋಲ್ಲ, ಗೆಲ್ಲೋದು ಒಂದೇ ಮಾನದಂಡ ಇದೆ. ಆ ಜಾತಿಯವ್ರು ಆ ಕಡೆ ಇದಾರೆ, ಈ ಜಾತಿಯವ್ರ ಪ್ರಶ್ನೆ ಇಲ್ಲ. ಸೊ ಇವಾಗ ಕಾಲ ಕಾಲಕ್ಕೆ ಒಂದ್ಸಾರಿ ರಮೇಶ್ ಕತ್ತಿ ಅವರು ಸೌದಿ ಅವ್ರ ಜೊತೆನೂ ರಾಜಕೀಯವಾಗಿ ಹೋರಾಟ ಮಾಡಿದ್ದಾರೆ, ಜೊಲ್ಲೆ ಅವ್ರ ಜೊತೆನೂ ಹೋರಾಟ ಮಾಡಿದ್ದಾರೆ, ಬೇರೆ ಬೇರೆ ಲಿಂಗಾಯತ ಸಮುದಾಯದಲ್ಲಿರೋ ಜೊತೆ ಹೋರಾಟ ಮಾಡಿದ್ದಾರೆ. ಇದೇನ ನಮ್ಮ ಜೊತೆ ಅಂತಲ್ಲ, ಮುಂಚೆ ಕೂಡ ಅವರು ಸಾಕಷ್ಟು ರಾಜಕೀಯವಾಗಿ ವಿರೋಧ ಪರವಾಗಿ ಹೋರಾಟ ಮಾಡಿದ್ದಾರೆ. ಸೊ ಇದು ಮೊದಲನೇದೇನಲ್ಲ, ಸೊ ನಡೀತಾನೆ ಇರ್ತದೆ.
ಸರ್, ರೆಸ್ಪಾನ್ಸ್ ಹೆಂಗಿದೆ ಸರ್? ಎಲ್ಲ ಕಡೆ ಸುತ್ತಾಡ್ತಾ ಇದ್ದೀರಾ?
ನಡೀತೆ, ಚೆನ್ನಾಗಿದೆ, ನಾವು ಗೆಲ್ತಂತೆ ಆಸೆ ಇದೆ. ಆದರೂ ಅಂತಿಮವಾಗಿ ಜನ ತೀರ್ಮಾನ ಮಾಡ್ಬೇಕು. ಇನ್ನು 3-4 ದಿವಸಗಳ ಅವಕಾಶ ಇದೆ. ಎಲ್ಲ ಜನರು ಭೇಟಿ ಆಗ್ತಾ ಇದ್ವಿ, ಅವ್ರ ಸಪೋರ್ಟ್ ಕೇಳ್ತಾ ಇದ್ವಿ.
ಗೆದ್ದ ನಂತರ ಕೆಬಿ ಗೆದ್ದ ನಂತರ ನಾನು ಗೋಕಾಕ್ ಹೋಗ್ತೀನಿ, ಅರ್ಬಂಗೆ ಹೋಗ್ತೀನಿ
ಅವ್ರ ಮನೆ ಮುಂದೆ ನಿಲ್ಬೇಕಾಗತ್ತೆ, ಅಲ್ಲಿ ಗೋಕಾಕ್ ಅವ್ರು ನಿಲ್ಬೇಕಾಗತ್ತೆ.
ಅಂತೇಳಿ ರಮೇಶ್ ಕತ್ತಿ ಅಂತ ಹೇಳ್ತಿದ್ರು.
ಅದು ಯಾರ ಮನೆಗೆ, ಯಾರ ಮನೆ ಮುಂದೆ ಯಾಕೆ ಯಾಕೆ ನಿಲ್ಬೇಕಾಕೆ ಅವಶ್ಯಕತೆ ಏನಾದ್ರೆ?
ಅಲ್ಲ, ಕೆಬಿ ಇಲೆಕ್ಷನ್ ಆದ ನಂತರ ನಾನು ಹುಕ್ಕೇರಿ ಸೀಮಿತ ಆಗಂಗಿಲ್ಲ, ಪಕ್ಕದ ಯಮಕನಮರಡಿಗೆ ಹೋಗ್ತೀನಿ, ಗೋಕಾಕ್ ಹೋಗ್ತೀನಿ.
ಯಾರು ಯಾರಿಗೆ ಬೇಡ ಯಾರು ಅಂದ್ರೆ ಅದಕ್ಕೆ ತಡೆದಾರ ಯಾರಿಗೆ? ಅವ್ರನ್ನ ತಡೆದಾರ ಯಾರ? ನಾ ಯಾರು ತಡೆದಿಲ್ಲ. ಅದು ಅದೇನು ಎಲ್ಲಿ ದೇಶದಲ್ಲಿ ಎಲ್ಲಿ ಬೇಕಾದಲ್ಲಿ ಹೋಗಿ ಚುನಾವಣೆ ಆಡ್ಬೋದು, ನಿಲ್ಬೋದು. ಅವರೇ ಹೊರಗಿಂದ ಒಳಗಿಂದ ಇರ್ತಾರೆ ಈಗ. ಮತ್ತೆ ಅವ್ರ ಗೋಕಾಕ್ನವ್ರು ಹೊರಗಿನವ್ರು ಆಗ್ತಾರೆ. ಅದಕ್ಕೆ ಹೊರಗೂ ಇಲ್ಲ ಒಳಗೂ ಇಲ್ಲ, ಇಡೀ ದೇಶದ ತುಂಬ ಎಲ್ಲಿ ಬೇಕಲ್ಲಿ ಯಾರು ಬೇಕಾದ್ರು ಬಿಸ್ನೆಸ್ ಮಾಡ್ಬೋದು, ಸ್ಪರ್ಧೆ ಮಾಡ್ಬೋದು, ಅಲ್ಲಿ ಹೋಗಿ ಮನೆ ಕಟ್ಬೋದು. ಸೊ ಅದು ಅವ್ರು ಬಂದ್ರೆ ಒಳ್ಳೇದು, ಯಾರು ಬೇಡ ಅಂತಾರೆ. ಬಂದ್ರೆ ಇನ್ನೂ 4 ಕೆಲಸ ಬೇಗ ಆಗ್ತಾವೆ. ಅದೆಲ್ಲ ರಾಜಕೀಯ ಭಾಷಣ ಅಷ್ಟೇ. ಮೊದಲು ಇಲ್ಲೇ ಮಾಡ್ಬೇಕಾದ ನೋಡಿ, ಅವ್ರ ರಸ್ತೆ ಹೆಂಗದ ನೋಡ್ಕೊಂಡ್ ಬನ್ನಿ. ನಮ್ಮ ಯಮಕನಮರಡಿ ರಸ್ತೆ ಹೆಂಗದಾವ, ಅವ್ರ ಕಾನ್ಸ್ಟಿಟ್ಯೂನ್ಸಿ ರಸ್ತೆ ಹೆಂಗದಾವ ಅವ್ರು ನೋಡ್ಕೊಂಡ್ ಬನ್ನಿ. ಅವರು 25 ವರ್ಷದಿಂದ ಮಾಡ್ತಾರೆ ನಮ್ಗಿಂತ ಮುಂಚೆ ಅಂದ. ನಾವು 18 ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ವಿ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಯಾವ ರೀತಿ ಇದೆ ಅದ್ರ ಮೇಲೆ ಗೊತ್ತಾಗುತ್ತೆ.
ಸರಿ, ಕೊನೆಯದಾಗಿ ಮತದಾರರಿಗೆ ಏನು ಅಪೀಲ್ ಮಾಡ್ಲಿಕ್ಕೆ ಬೇಕು ಸರ್?
ಕೆಲಸ ಯಾರು ಮಾಡ್ತಾರೋ ಅವ್ರಿಗೆ ಓಟ್ ಹಾಕಿ. ಈಗ ನಾವು 3 ತಿಂಗಳಲ್ಲಿ ಕೆಲಸ ಮಾಡಿದೀವಿ, ಅವ್ರು 30 ವರ್ಷದಲ್ಲಿ ಅವರು ಇದ್ರು, ಅವ್ರ ಕಾರ್ಯಕ್ಕೆ ಜನ ನೋಡಿದ್ದಾರೆ. ನಮ್ದು 3 ತಿಂಗಳಲ್ಲಿ ನೋಡಿದ್ದಾರೆ. ಆ ಬೇಸ್ ಮ್ಯಾಗ ನಮ್ಗೆ ಓಟ್ ಕೊಡಿ ಅಂತ ವಿನಂತಿ.
ಈಗ ಅವ್ರು ಏನ್ ಹೇಳ್ತಾರೆ ಪದೇ ಪದೇ, ಎ.ವಿ. ಪಾಟೀಲ್ರು ಉಮೇಶ್ ಕತ್ತಿ ಅವರೇ ಸತೀಶ್ ಜಾರಕಿಹೊಳಿ ನಮ್ಕನಮರಡಿ ಕರ್ಕೊಂಡ್ ಬಂದ್ರು, ಈ ಗಿಡ ಹೊಲಕ ಇದನ್ನ ಮಾಡ್ತೀರಿ ಅಂತ ಎಲ್ಲ ಭಾಷಣ ಮಾಡ್ತಾರೆ.
ಮಾಡಿ ಅದು ಹೇಳಿದ್ಲೆ ಈಗ ಏನದು ಕಾಲು ಹೊತ್ತವ. ಈ ರಾಜಕೀಯ ಅಂದ್ರೆ ಒಬ್ಬರನ್ನ ಮೀರಿ ಒಬ್ಬರನ್ನ ಬೆಳೆದನ್ನ ರಾಜಕೀಯ ಇದೆ. ಯಾರು ಹಿಂಗ ಮನ್ಯಾಗ ಕುಂತು ಬರೀ ಊರ್ ಅನ್ನಂಗಿಲ್ಲ, ಅದನ್ನ ಮೀರೇ ಬೆಳಿಬೇಕಿರ್ತೈತಿ ರಾಜಕೀಯಲ್ಲಿ. ಮತ್ತೆ ಇವರು ಡಿ.ಟಿ. ಪಾಟೀಲ್, ಬಸಗೌಡ ಕಾರ್ಖಾನೆ ಇವ್ರು ಹೆಂಗ್ ಕಸ್ಕೊಂಡ್ರೆ ಅಪಪ್ರಚಾರ ಮಾಡಿ ಕಸ್ಕೊಂಡ್ರು, ಲಾಸ್ ಆಗಿದೆ ಲಾಸ್ ಆಗಿದೆ ಅಂತ. ಅವ್ರ ಒಳ್ಳೆ ಕಾರ್ಖಾನೆ ಇತ್ತು. ಇವ್ರು 30 ವರ್ಷ ಒಳಗೆ 600 ಕೋಟಿ ಲಾಸ್ ಆಯ್ತು. ಮತ್ತು ಅವಾಗ ಹೇಳಿದ್ರಲ್ಲ, ಮತ್ತೆ ಲಿಂಗಾಯತರನ್ನ ಸೋಲಿಸಿರಿ ಇವ್ರ, ಇವ್ರನ್ನಾರು ಸೋಲಿಸಿ ಬೇರೆಯವ್ರು ಸೋಲಿಸ್ರಿ, SC STಗೆ ಸೋಲಿಸಿಲ್ಲ, ಲಿಂಗಾಯತರನ್ನ ಸೋಲಿಸಿರು. ಇಲ್ಲಿವರೆಗೆ ಇರೋದು ಯಾರಿಗೆ ಮಾಡ್ರಿ? AB ಪಾಟೀಲ್ಗೆ ಮಾಡ್ರು. ಅವ್ರು ಯಾವ್ರ ಜೊತೆ ಅವ್ರು?
ಅಂದ್ರೆ ಈ ಸೋಲ್ತೀವಿ ಭಯ ಅನ್ನೋ ಕಾರಣಕ್ಕಾಗಿ ಲಿಂಗಾಯತ ಪದ ತರ್ತಿದ್ದಾರೆ ಅಂತ ಸರ್.
ಡೆಫಿನೆಟ್ಲಿ ಅದನ್ನ ಕಾರ್ಡ್ ಪ್ಲೇ ಮಾಡ್ತಾರ, ಅದು ವರ್ಕೌಟ್ ಆಗೋಲ್ಲ ರೀ. ನಡ್ರಿ.